ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಯುಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಸಾರಿ ಶರಣ ನೆನೆಸುವನಯ್ಯ.
ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣ ಎಂಬುದು ಬಸವಣ್ಣನವರ ಜೀವನ ತತ್ವ ಚಿಂತನೆ ಹಾಗೂ ಭಕ್ತಿ ದರ್ಶನವನ್ನು ವಿವರಿಸುವ ಮಹತ್ವಪೂರ್ಣ ಕೃತಿಯಾಗಿದೆ. ಬಸವಣ್ಣನವರ ಸಮಾಜ ಸುಧಾರಣಾ ಆಲೋಚನೆಗಳನ್ನು ಇದರಲ್ಲಿ ವರ್ಣಿಸಲಾಗಿದೆ. ಬಸವಣ್ಣನವರ ಜೀವನ ಕುರಿತು ಸುಂದರವಾದ ಕೃತಿಯನ್ನು ಆಗುಂಬೆ ಎಸ್ ನಟರಾಜರವರು ಸುಂದರವಾಗಿ ರಚಿಸಿದ್ದಾರೆ. ಈ ಕೃತಿಯ ಬಗ್ಗೆ ಅವರಲ್ಲಿಯೇ ತಿಳಿಯೋಣ ಬನ್ನಿ.
ಕುಳಿಗಳ ದಾಂಟಿ ಬರಬರ ಲಿಂಗೈಕ್ಯವೆನಿಸುವನಯ್ಯ, ಭಕ್ತ ನೆನೆಸುವನಯ್ಯ ಮೆಲ್ಲ ಮೆಲ್ಲನೆ, ಕೂಡಲ ಸಂಗಮ ದೇವ. ಎಲ್ರಿಗೂ ನಮಸ್ಕಾರ. ನಾನು ಆಗುಂಬೆ ನಟರಾಜ್. ನಾನು ಧರ್ಮಸಂತಾನ ಭಕ್ತಿ ಭಂಡಾರಿ ಬಸವಣ್ಣನ ಬಗ್ಗೆ, ಆ ಪುಸ್ತಕದ ಬಗ್ಗೆ ನಾನು ಮಾತಾಡ್ತಾ ಇದ್ದೇನೆ. ಹಿಂದಿನ ಸಂಚಿಕೆಯಲ್ಲಿ basavanna ಮತ್ತು ಬುದ್ಧ ಅವರ ಒಂದು ತತ್ವದ ಬಗ್ಗೆ ಯಾವ ಥರ ಇದೆ, ಅವರಲ್ಲಿ ಏನು ಸಾಮ್ಯತೆ ಇದೆ ಅಂತೆಲ್ಲ ಮಾತಾಡಿದೆ. ಇಂದಿನ ಸಂಚಿಕೆಯಲ್ಲಿ basavanna ಮತ್ತು ಮಹಾವೀರ ಜೈನರು, ಮಹಾವೀರ ಜೈನ್ ಅಂತ ಕರಿತೀವಲ್ಲ, ಜೈನರದ್ದು basavanna ಯಾವ ಥರ ಪ್ರಭಾವ ಬಿದ್ದಿದೆ, ಜೈನಿಸಮ್ ಅಥವಾ ಮಹಾವೀರದವ್ರದ್ದು ಒಂದು ತತ್ವ ಇದೆಯಲ್ಲ, ಅದು ಯಾವ ಥರ ಬಿದ್ದಿದೆ, ಅವನ ವಚನಗಳಲ್ಲಿ ಬಂದಿರ್ಬೋದಾ, ಅಡಗಿದೆಯಾ, ಅದ್ರ ಬಗ್ಗೆ ನಾವು ಮಾತಾಡೋಕ್ಕೆ ಇಷ್ಟಪಡ್ತೇನೆ. ಮೊತ್ತ ಮೊದಲಿಗೆ ಜೈನದ ಒಂದು ಪ್ರಚಾರ ಏನಿದೆ, ಜಿನತತ್ವ ಏನಿದೆ ಅಂತ ಅದ್ರ ಬಗ್ಗೆ ಮಾತಾಡೋಣ. ಜೈನರು ದೇವರನ್ನು ನಂಬಲ್ಲ, ಆದರೆ ಆತ್ಮ ನಂಬ್ತಾರೆ. ಬುದ್ಧ ಆತ್ಮ ನಂಬಲಿಲ್ಲ, ಅವನು ದೇವ್ರನ್ನೂ ನಂಬಲಿಲ್ಲ. ಆದರೆ ಜೈನರು ಏನು ಮಾಡ್ತಾರೆ, ಆತ್ಮ ನಂಬ್ತಾರೆ, ದೇವ್ರನ್ನ ನಂಬೋದಿಲ್ಲ. ಅವರಲ್ಲಿ ವ್ಯತ್ಯಾಸ ಈ ಥರ. ಸೊ ದೇವರನ್ನು ಅನಂತ ಆನಂದ, ಅನಂತ ಜ್ಞಾನ, ಅನಂತ ದರ್ಶನ, ಅನಂತ ಶಕ್ತಿಗಳಿಗೆ ಭಂಡಾರಿ, ಜನನ ಮರಣಗಳಿಂದ ಮುಕ್ತಿ ಹೊಂದಿದ್ದು ಎಂದೆಲ್ಲ ವರ್ಣಿಸಿದ ಮೇಲೆ ಆತ ಸೃಷ್ಟಿಯೇ ಕಾರಣ ಪುರುಷನಾಗಿದ್ದರೆ ಅವನ ಕಾರ್ಯ ವೃತ್ತಿ ರಾಗದ್ವೇಷಗಳಿಂದ ಕೂಡಿದಾಗುತ್ತದೆ. ಆಗ ದೇವರು ಎನಿಸಿಕೊಂಡುವ ಸಾಮಾನ್ಯ ವ್ಯಕ್ತಿ ಆಗುತ್ತಾನೆ. ಪರಮಾತ್ಮನು ಮಲಿನತೆಗೆ ಗೌರವ ಅತ್ಯಂತ ಭೀಭತ್ಸ ಮಲಮೂತ್ರ ಸ್ಥಾನವಾದ ಈ ಶರೀರದಲ್ಲಿ ಮಾನವನನ್ನು ನಿಲ್ಲಿಸಿ ಅದರಲ್ಲಿಯೇ ಅವನನ್ನು ಬಂಧಿಸಿದನು. ಅದನ್ನು ಸೃಷ್ಟಿಸಿದ ದೇವರು ಪರಮಪಿತನು, ಪರಮದಯಾಳುವು, ಪರಮಾತ್ಮನೂ ಆಗನು. ಇಂತಹ ಕೃತಿಯು ಅವನ ನಿರ್ದಯತೆಯನ್ನು, ದುರ್ಭಾವನೆಯನ್ನು ಸ್ಪಷ್ಟವಾಗಿ ಚಿತ್ರಿಸುತ್ತದೆ ಅಂತ ಅವರು ಜೈನರು ಹೇಳ್ಬಿಟ್ರು. ದೇವರು ನಂಬೋದಿಲ್ಲ, ಜೈನರು ದೇವರು ನಂಬಲ್ಲ. ದೇವರು ನಮ್ಮನ್ನೆಲ್ಲ ಈ ಥರ ಸೃಷ್ಟಿ ಮಾಡಿಬಿಟ್ಮೇಲೆ ಇಂತೆಲ್ಲ ಎಲ್ಲ ಕೆಟ್ಟದ್ದೆಲ್ಲಾನು ಇಟ್ಬಿಟ್ಟಿದ್ದಾನಲ್ಲ ಪರಮಾತ್ಮ, ಮಲಿನತೆಗೆ ಗೌರವ ಕೊಟ್ಬಿಟ್ಟಿದ್ದಾನಲ್ಲಪ್ಪ. ಅತ್ಯಂತ ಭೀಭತ್ಸ ಮಲಮೂತ್ರ ಸ್ಥಾನವು ಅದನ್ನೆಲ್ಲನೂ ಶರೀರದಲ್ಲಿ ಇಟ್ಬಿಟ್ಟಿದ್ದಾನೆ. ಸೊ ಇದರಿಂದ ನಾವು ದೇವರನ್ನು ನಂಬಲ್ಲ ಅಂತಾರೆ ಅವರು. ಜೈನರು ಆತ್ಮ ಮಾತ್ರ ನಂಬ್ತಾರೆ, ಆತ್ಮನ ಮತ್ತು ಕರ್ಮ ಸಿದ್ಧಾಂತನೂ ನಂಬ್ತಾರೆ ಅವರು. ಹಿಂದೂಗಳು ನಾವು ಕರ್ಮ ಸಿದ್ಧಾಂತ, ನೀ ಮಾಡಿದ ಕರ್ಮ ಬಲವಂತವಾದರೆ ಅಂತ ಇದ್ದೇ ಇದೆಯಲ್ಲ, ಸೊ ಕರ್ಮ ಸಿದ್ಧಾಂತನ ಅವರು ನಂಬ್ತಾರೆ. ರತ್ನತ್ರಯಗಳಾದ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ ಮತ್ತು ಸಮ್ಯಕ್ ಚಾರಿತ್ರ್ಯಗಳಿಂದ ಆವರಣ ರೂಪವಾದ ಶರೀರವು ನಾಶಪಡಿಸಿಕೊಳ್ಳಬಹುದು ಎನ್ನುತ್ತಾರೆ. ಜೈನರಲ್ಲಿ ಮೋಕ್ಷದಲ್ಲಿ ನಂಬಿಕೆ ಇದೆ. ಯಾರು ಅಜ್ಞಾನ, ಪಾಪ ಮತ್ತು ಮರಣಗಳನ್ನು ಗೆಲ್ಲುತ್ತಾರೋ ಅವರಿಗೆ ಪುನರ್ಜನ್ಮವಿಲ್ಲ, ಅವರಿಗೆ ಮುಕ್ತಿ ದೊರಕುತ್ತದೆ. ಬುದ್ಧನ ಥರ ಅರಹತ್ ಅಂದರೆ ಸಂತ, ಜ್ಞಾನಿ, ಆನಂದರಾಗುತ್ತಾರೆ ಅಂತ ಹೇಳ್ಬಿಡ್ತಾರೆ. ಸೊ ಇಷ್ಟೆಲ್ಲ ಇದೆಯಲ್ಲ ಅದು. ಈಗ ಅವರು ಜೈನರಲ್ಲಿ ಇನ್ನೊಂದು ಉಪದೇಶ ಏನಪ್ಪ ಅಂದರೆ, ತತ್ವ ಅಂದರೆ ಅದು ಜೀವನವಿಡೀ ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರ್ಯಗಳ ಕಠಿಣ ಅನುಷ್ಠಾನ ಮಾಡಿ ಸಿದ್ಧಿ ಪಡೆಯುವ ಹಂಬಲ ಜೈನರಿಗೆ ಅತ್ಯಂತ ಪ್ರಯಾಸದ ಕಾರ್ಯವಾಗಿರ್ತದೆ ಅಂತ ವಿದ್ವಾಂಸರು ಹೇಳಿಬಿಟ್ಟಿದ್ದಾರೆ. ಅದು ಭಾಳ ಕಷ್ಟನೇ, ಅದು ಬಿಡಿ. ಆದರೆ basavanna ಜೈನರ ಈ ಸಿದ್ಧಾಂತನ ನಂಬುದ್ರಾ, ಅಳವಡಿಸ್ಕೊಂಡಿದ್ರಾ ಅನ್ನೋ ಪ್ರಶ್ನೆಗೆ ಹೌದು ಅಂತ ಹೇಳ್ಬೋದು. ಅವ್ರೇನು ಮಾಡ್ತಾರೆ, ಬಸವಣ್ಣವರು ಪೂರ್ವಾರ್ಜಿತ ಕರ್ಮವನ್ನು ನಂಬಿದ basavanna ಹಲವಾರು ವಚನ ಮೂಲಕ ಅದನ್ನು ಸಾದರಪಡಿಸಿದ್ದಾರೆ. ಇದರಲ್ಲಿ ಓದಕ್ಕೆ ಇಷ್ಟಪಡ್ತೀನಿ. ಶಾಸ್ತ್ರ ಘನವೆಂಬನೆ ಕರ್ಮಮ ಭಜಿಸುತ್ತಿದೆ, ವೇದ ಘನವೆಂಬನೆ ಪ್ರಾಣವಧಿ ಹೇಳುತ್ತಿದೆ, ಸ್ಮೃತಿ ಘನವೆಂಬನೆ ಮುಂದಿಟ್ಟರಿಸುತ್ತದೆ, ಅಲ್ಲೆಲ್ಲಿಯೂ ನೀವಿಲ್ಲದ ಕಾರಣ ತ್ರಿವಿಧ ದಾಸೋಹವಲ್ಲದೆ ಕಾಣಬಾರದು ಕೂಡಲ ಸಂಗಮ ದೇವ. ಈಗ ಪುನರ್ಜನ್ಮ ಅಥವಾ ಕರ್ಮ ಥಿಯರಿ ಅಂತ ನಾವೇನೇ ಹೇಳ್ತೀವಿ, ಅದಲ್ಲಿ ಅದ್ರ ಬಗ್ಗೆನೂ ಕೂಡ ಅವರು ವಚನ ಬರೆದು ಬಿಟ್ಟಿದ್ದಾರೆ. ಶಿವಜನ್ಮದಲ್ಲಿ ಹುಟ್ಟಿ ಲಿಂಗೈಕ್ಯನಾಗಿ ತಮ್ಮ ಅಂಗದ ಮೇಲೆ ಲಿಂಗವಿರಲು ಅನ್ಯರನೆ ಹಾಡಿ ಅನ್ಯರನೆ ಹೊಗಳಿ ಅನ್ಯರ ವಚನ ಕೊಂಡಾಡಲು ಕರ್ಮ ಬಿಡದು ಭವಬಂಧನ ಅಂದ್ಬಿಟ್ಟಿದ್ದಾರೆ. ಸೊ ಕರ್ಮ ಥಿಯರಿ ಅವ್ರು ಒಪ್ಪಿದಂಗೆ ಆಯಿತು. ಹಿಂದೂ ಅಂದರೆ ಕರ್ಮ ಥಿಯರಿ ಭಾಳ ಇಂಪಾರ್ಟೆಂಟ್ ಅದು. ನಾವು ಬಿತ್ತಿದಂತೆ ಬೆಳೆ ಅಂತ ನಾವು ನಂಬ್ತೀವಿ ಹಿಂದೂಗಳು. ಸೊ ಅದನ್ನು ಇವರು ಹೇಳ್ತಾರೆ, ಕರ್ಮ ಬಿಡದು ಭವಬಂಧನ, ಶ್ವಾನ ಯೋನಿಯಲ್ಲಿ ಒಬ್ಬಪ್ಪದು ತಪ್ಪದು ಇದು ಕಾರಣ ಕೂಡಲ ಸಂಗಮ ದೇವ, ನಿಮ್ಮ ನಂಬಿಯೂ ನಂಬದ ಡಂಬಕರಿಗೆ ಮಳಲ ಗೋಡೆಯ ನೆಕ್ಕಿ ನೀರಲ್ಲಿ ತೊಳೆದಂತಾಯಿತು.
ಅದ್ರ ಬಗ್ಗೆ ತುಂಬ ಇದೆ. ಸುಖ ಬಂದರೆ ಪುಣ್ಯದ ಫಲವೆನ್ನುವರು, ದುಃಖ ಬಂದರೆ ಪಾಪದ ಫಲವೆನ್ನುವರು, ನೀ ಮಾಡಿದೊಡಾಯ್ತೆನ್ನುವರು, ಕರ್ಮಕ್ಕೆ ಕರ್ತವೇ ಕಡೆಯೆಂದೆನನು, ಉದಾಸೀನವಿಡಿದು ಶರಣೆನ್ನನು. ಸೊ ಜೈನರು ದೇವರನ್ನು ನಂಬದೆ ಆತ್ಮವನ್ನು ನಂಬಿದರೆ, basavanna ದೇವರನ್ನು ನಂಬಿ ಮೋಕ್ಷ ಪಡೆಯಲು ದೇವರೊಂದಿಗೆ ಐಕ್ಯನಾಗಲು ಭಕ್ತಿ ಮಾರ್ಗ ಮತ್ತು ಕರ್ಮ ಮಾರ್ಗ ಜೊತೆಗೆ ಹಿಂದೂಗಳು ನಂಬೋ ಥರ ನೀವು ಮಾಡಿದ ಇದೆಯಲ್ಲ ಕರ್ಮ, ಅದನ್ನು ನಂಬ್ತಾರೆ ಅವರು, ಅದನ್ನು ನಂಬಿದ್ದಾರೆ. ಸೊ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಭಾಳ ಆಶ್ಚರ್ಯದ ಸಂಗತಿ ಬರ್ತದೆ. ಏನು ಬಸವಣ್ಣವ್ರದ್ದು ಅವರು ಭಾಳ ಭಾಳ ಅಂದರೆ ತತ್ವ ಪ್ರಚಾರದಲ್ಲಿ ಹಿಂದೂ ಧರ್ಮದ ಮೇಲೆ ಎಷ್ಟು ಅವರು ಆಳುವಾಗ ಅವರು ಅರ್ಥಕೊಂಡಿದ್ರು, ಅದನ್ನೇ ಅಡಾಪ್ಟ್ ಮಾಡಿಕೊಂಡ್ರು. ಅದು ಅದೇ ಥರನೇ ಅದನ್ನು ಟೀಕ್ಸೂ ಇದ್ದಾರೆ, ತುಂಬಾ ಕಟುವಾಗಿಯೂ ಟೀಕ್ಸ್ಬಿಟ್ಟಿದ್ದಾರೆ. ಆಚಾರ ವಿಚಾರಗಳನ್ನೆಲ್ಲ ಎಷ್ಟೋ ವಿಚಾರ ಟೀಕ್ಸ್ಬಿಟ್ಟಿದ್ದಾರೆ. ಅದು ಮುಂದೆ ಮುಂದೆ ಬರ್ತಾ ಹೇಳ್ತೀನಿ.
ಅತ್ತಲಿತ್ತ ಹೋಗದಂತೆ, ಅತ್ತಲಿತ್ತ ಹೋಗದಂತೆ, ಹೆಳವನ ಮಾಡಯ್ಯ ತಂದೆ, ಅತ್ತಲಿತ್ತ ಹೋಗದಂತೆ, ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸಿಡಿದು ನೋಡದಂತೆ, ಸುತ್ತಿ ಸುಳಿದು ನೋಡದಂತೆ, ಅಂಧಕನ ಮಾಡಯ್ಯ ತಂದೆ ತಂದೆ, ಅತ್ತಲಿತ್ತ ಅತ್ತಲಿತ್ತ ಹೋಗದಂತೆ, ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ, ಅಂಧಕನ ಮಾಡಯ್ಯ ತಂದೆ. ಮತ್ತೊಂದು ಕೇಳದಂತೆ, ಮತ್ತೊಂದ ಕೇಳದಂತೆ.
ಜೈನರು ಇನ್ನೊಂದು ಉಪದೇಶ ಎಲ್ಲರಿಗೂ ಗೊತ್ತೇ ಇದೆ, ಅದು ಅಹಿಂಸಾ ಪರಮೋ ಧರ್ಮ ಅಂತ ಹೇಳ್ತಾರೆ ಜೈನರಲ್ಲಿ. ಅದು ಪ್ರತಿಯೊಬ್ಬರಿಗೂ ಗೊತ್ತೇ ಇದೆ, ಅದು ಅಹಿಂಸಾ ಪರಮೋ ಧರ್ಮ. ಸೊ ಅದು ನಮ್ಮ ಮಹಾತ್ಮ ಗಾಂಧಿಯವರು ಕೂಡ ಅದನ್ನು ಪಾಲಿಸ್ಬಿಟ್ರು. ಈ ತತ್ವ ವಿಚಾರ ಬಸವಣ್ಣನು ಕೂಡ ಬೋಧಿಸ್ತಾರೆ. ಆದರೆ ಅದಕ್ಕಿಂತ ಮೊದಲು ನೀನು ಫಸ್ಟು ಒಳ್ಳೆ ಮಾನವನಾಗು, ಅದೇ ಮೋಕ್ಷಕ್ಕೆ ದಾರಿ ಎಂದು ಬಸವಣ್ಣವರು ಬೋಧಿಸ್ತಾರೆ. ಸೊ ಒಳ್ಳೆಯ ಧಾರ್ಮಿಕ ವ್ಯಕ್ತಿಯಾಗು, ಒಳ್ಳೆಯ ಜೈನನಾಗು, ಅದೇ ಮೋಕ್ಷಕ್ಕೆ ದಾರಿಯಿಂದ ಮಹಾವೀರ ಹೇಳ್ತಾನೆ. ಈಗ ಇದರಿಂದ ಏನಾಗುತ್ತೆ ಅಂದರೆ, ಒಂದು ವಿಷಯದಲ್ಲಿ ನಾವು ಮಾತಾಡೋದಾದರೆ ಇಬ್ಬರಲ್ಲಿ ಸಾಮ್ಯತೆ ಇದ್ದೇ ಇದೆ, ಇಲ್ಲ ಅಂತ ಹೇಳಲಿಕ್ಕಾಗೋದಿಲ್ಲ. ಆದರೆ ಸಾಮ್ಯತೆ ಎಲ್ಲಿ ಕೊನೆಗೊಳ್ಳುತ್ತೆ ಅಂತಂದರೆ, basavanna ಹಿಂದೂ ಧರ್ಮದ ಪ್ರಕಾರ ದೇವ್ರನ್ನ ನಂಬ್ತಾರೆ, ಅದು ಶಿವ ಮಾತ್ರ. ಆದರೆ ವಿಷ್ಣು ನಂಬಲ್ಲ.
ಯಾವ ಹಿಂದೂ ಧರ್ಮದ ಆಚಾರ ವಿಚಾರಗಳನ್ನೆಲ್ಲ ನಂಬೋದಿಲ್ಲ, ಅದನ್ನೆಲ್ಲ ಮಾಡಬೇಡಿ ಅಂತಾರೆ. ಅದು ಮುಂದೆ ಹೋಗ್ತಾ ಹೋಗ್ತಾ ಅವ್ರು ಅದನ್ನೂ ಮಾಡ್ತಾರೆ, ಅದನ್ನೂ ಅಷ್ಟ ವಿಧಾಚಾರಣೆಯನ್ನು ಅದು ಏನೇನೋ ಮಾಡ್ಕೊಂಡು ಹೋಗ್ತಾರೆ. ಬಟ್ ಜೈನರದ್ದು ಮಾತ್ರ ಒಂದು ಪ್ರಸಿದ್ಧದ ಒಂದು ಸಂದೇಶ, ಒಂದು ಉದ್ದೇಶ, ಅಹಿಂಸಾ ಪರಮೋ ಧರ್ಮ ಅಂತ ಇದೆಯಲ್ಲ, ಅದನ್ನು ಪಾಲಿಸ್ತಾರೆ ಅವರು. ಪಾಲಿಸಲೇಬೇಕು ಅಂತ ಹೇಳ್ಬಿಡ್ತಾರೆ. ಯಾಕಂದರೆ ಅವ್ರು ಹೇಳ್ತಾರೆ, ನೀವು ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಬೇಡ ಅಂತ ಫೇಮಸ್ ಭಾಳ ಇದೆಯಲ್ಲ, ಅದರಲ್ಲಿ ತೋರಿಸುತ್ತದು. ಸೊ ಅವರು ವೆಜಿಟೇರಿಯನ್ ಆಗಬೇಕು, ನಾನ್ ವೆಜಿಟೇರಿಯನ್ ಆಗಬೇಡ, ನೀವು ಮಾಂಸ ತಿನ್ನಬೇಡಿ ಅಂತ ಕೂಡ ಅದು ಹೇಳ್ಬಿಡ್ತಾರೆ ಅವರು. ಸೊ ಇದೆಲ್ಲ ನೋಡುವಾಗ ಹೇಗೆ ನಾವು ಬಸವಣ್ಣವ್ರದ್ದು ಒಂದು ಹೊಸ ವಿಚಾರ, ಹೊಸ ಇದು, ಹೊಸ ಧರ್ಮ ಅಂತ ನಾವು ಹೇಳೋದು ಕಷ್ಟನೇ ಆಗ್ಬೋದು. ಎನಿವೆ, ಅಂತಿಮವಾಗಿ ನಾನು ಈ ವಿಷಯದಲ್ಲಿ ಸ್ವಲ್ಪ ಹೇಳೋಕ್ಕೆ ಇಷ್ಟಪಡ್ತೀನಿ. basavanna ಆತ್ಮ ಪರಮಾತ್ಮಗಳ ಅಸ್ತಿತ್ವ ಒಪ್ತಾರೆ. ಜೀವ ಅಥವಾ ಆತ್ಮ ಶುದ್ಧವಾಗಿದ್ದರೂ ಮಾಲಿನ್ಯಗಳಿಂದ ಅಶುದ್ಧವಾಗ್ತದೆ, ಅದಕ್ಕೆ ಸಂಕುಚಿತ ಎಂದು ಕರೆಯಲಾಗಿದೆ. ಇದರಿಂದ ಪಾರಾಗಬೇಕಾದರೆ, ಅಶುದ್ಧದಿಂದ ಶುದ್ಧತೆಗೆ ನಡಿಬೇಕಾದರೆ ಜ್ಞಾನ, ಭಕ್ತಿ ಮತ್ತು ಕಾಯಕಗಳ ಮೊರೆ ಹೋಗಬೇಕು ಅಂತ ಅವರು ಉಪದೇಶ ಕೊಡ್ತಾರೆ. ಯಾರೋ ಬಸವಣ್ಣವರು. ಏನದ? ಭಕ್ತಿ, ಜ್ಞಾನ ಮತ್ತು ಕರ್ಮ, ಕಾಯಕ, ಇದರ ಮೊರೆ ಹೋಗಬೇಕು ಅಂತ ಅವರು ನಾನಾ ವಚನಗಳಲ್ಲಿ ಇದೆಲ್ಲ ಹೇಳಿಬಿಟ್ಟಿದ್ದಾರೆ ಅವರು. ಇದು ಭಗವದ್ಗೀತೆಯಲ್ಲೂ ಇದೇ ಹೇಳಿರೋದು, ಕರ್ಮ ಮಾರ್ಗ, ಜ್ಞಾನ ಮಾರ್ಗ, ಯೋಗ ಅಂತ ಹೇಳ್ಬಿಟ್ಟಿದ್ದಾರೆ, ಭಕ್ತಿ ಮಾರ್ಗ ಅಂತ ಭಗವದ್ಗೀತೆ. ಸೊ ಹೊಸದೇನೂ ಇಲ್ಲ, ಭಗವದ್ಗೀತೆಯಲ್ಲಿ ಹೇಳಿದ್ದೇನೆ ಇವರು ಹೇಳಿದ್ದಾರೆ ಅಷ್ಟೇ. ಅದನ್ನು ಸರಳವಾಗಿ ವಚನದಲ್ಲಿ ಮುಖಾಂತರ ಹೇಳಿದ್ದಾರೆ ಅಂತ ಹೇಳ್ಬೋದು. ಭಗವದ್ಗೀತೆಯಲ್ಲಿ 4 ಮಾರ್ಗ, ಇವರು ಆ ಯೋಗ ಅಂತಿದೆಯಲ್ಲ ಅದನ್ನು ಇವರು ಹೇಳೋದಿಲ್ಲ, ಯೋಗದ ಬಗ್ಗೆ ಮಾತಾಡಿಲ್ಲ. basavanna ಕೇವಲ 3 ಮಾರ್ಗಗಳಿಂದಲ್ಲದೆ ಇನ್ನೂ 5 ಮಾರ್ಗಗಳನ್ನು ಸೇರಿಸಿದರು. ಅದನ್ನು ಪಂಚಾಚಾರ ಎಂದು ಕರೆಯಲಾಗಿದೆ. ಅದು ಇದೇನಪ್ಪ ಪಂಚಾಚಾರ ಅಂತಂದರೆ, ಇಷ್ಟಲಿಂಗವನ್ನು ಪೂಜಿಸುವುದು, ಅದು ಒಂದು. ಎರಡನೇದಾಗಿ ಸದಾಚಾರ, ಅದು ಶಿಸ್ತಿನ ಆಚರಣೆಯಿಂದ ಕೊಟ್ಟ ಕೆಲಸವನ್ನು ಮಾಡುವುದು. ಮೂರನೇದಾಗಿ ಶಿವಾಚಾರ ಅಂತ, ಶಿವನ ಆರಾಧನೆಯನ್ನು ಇತರ ದೇವರ ಆರಾಧನೆ ಸಲ್ಲದು, ಏಕದೇವನ ಮೇಲೆ ನಂಬಿಕೆ ಇಡೋದು. ನಾಲ್ಕನೇದಾಗಿ ಭೃತ್ಯಾಚಾರ, ಅಂದರೆ ಶಿವನ ಮತ್ತು ಅವನ ಭಕ್ತರ ಮೇಲೆ ಭಕ್ತಿ ಮತ್ತು ದೈನ್ಯತೆ ತೋರಿಸುವುದು. ಐದನೇದಾಗಿ ಗಣಾಚಾರ, ಸಾಮಾಜಿಕ ನಿರ್ವಹಣೆ. ಈ ಆಚಾರಗಳ ಪದ್ಧತಿ ಇದೆಯಲ್ಲ, ಇದು ಪಂಚಾಚಾರ ಅಂತ ಕರೀತಾರೆ. ಇದೊಂದು ಮಾತ್ರ ಹಿಂದೂ ಧರ್ಮ ಅಲ್ಲ, ಬೇರೆ ಯಾವ ಧರ್ಮಕ್ಕೂ ಹೋಲಿಸುವಾಗ ಇದು ಎಕ್ಸ್ಟ್ರಾ ಹೇಳಿದ್ದಾರೆ ಇವರು, ಒಂದು ಎರಡು ಎಕ್ಸ್ಟ್ರಾ ಮಾಡಿಬಿಟ್ಟಿದ್ದಾರೆ, ಎಕ್ಸ್ಟ್ರಾ ಹೇಳಿಬಿಟ್ಟಿದ್ದಾರೆ. ಸೊ ಇದನ್ನು ಅರ್ಥ ಹೀಗಿದೆ, ಇದು ಲಿಂಗಾಚಾರವೆಂದರೆ ಸ್ಥೂಲವಾಗಿ ಲಿಂಗವನ್ನಲ್ಲದೆ ಅನ್ಯ ಅರೆಯುವುದು, ಇತರ ದೇವರನ್ನು ಪೂಜಿಸದೇ ಇರುವುದು, ಇಷ್ಟ ಲಿಂಗವೇ ಸರ್ವಸ್ವ ಎಂದು ಭಾವಿಸುವುದು. ಸೊ ಇದೊಂದು ಮೂಲಭೂತ ವಾದ ಅಂತ ನಾವು ಹೇಳ್ಬೋದು ಅಷ್ಟೆ. ಈ ಲಿಂಗ ಪೂಜೆ ಮಾಡದೆ ಬೇರೆ ಯಾವುದನ್ನು ಪೂಜೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಹಿಂದೂ ಧರ್ಮದಲ್ಲಿ ಯಾವ ಇಷ್ಟದ ಪ್ರಕಾರ ನೀವು ಯಾವ ದೇವ್ರು ಬೇಕಾದ್ರೂ ಪೂಜೆ ಮಾಡ್ಬೋದು ಅಂತೆಲ್ಲ ಇದೆಯಲ್ಲ, ಅದಕ್ಕೆ ವ್ಯತಿರಿಕ್ತವಾಗಿ ಇವರು ಮೂಲಭೂತವಾದಿಗಳಾಗಿ ನಾನು ಲಿಂಗನ್ ಮಾತ್ರ ಪೂಜೆ ಮಾಡ್ತೀನಿ, ನೀವು ಕೂಡ ಲಿಂಗನ್ ಮಾತ್ರ ಮಾಡಬೇಕು, ಬೇರೆ ಯಾರನ್ನೂ ನೀವು ಪೂಜೆ ಮಾಡೋಂಗಿಲ್ಲ ಅಂತ ಹೇಳ್ಬಿಡ್ತಾರೆ ಅದು. ಸೊ ಶಿವಾಚಾರ್ಯ ಅಂದರೆ ಏನರ್ಥ? ಜಾತಿ ಭೇದವಿಲ್ಲದೆ ಎಲ್ಲರೂ ಸಮಾನರು ಎನ್ನುವ ಭಾವನೆ ಹೊತ್ತು ಜೀವನ ಸಾಗಿಸುವ ಕ್ರಮಕ್ಕೆ ಶಿವಾಚಾರ ಎಂದಾಗಿದೆ ಅಂತ ಹೇಳ್ತಾರೆ. ಅಂದರೆ ಇದರೊಳಗೆ ಏನಾಗುತ್ತೆ, ಕಮ್ಯುನಿಸ್ಟ್ ಫಿಲಾಸಫಿ ಬಂದ್ಬಿಡುತ್ತೆ, ಎಲ್ಲರೂ ಸಮಾನರು,
ಕಿವುಡನ ಮಾಡಯ್ಯ ತಂದೆ, ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಲಸದಂತೆ ಇರಿಸು ಇರಿಸು. ಕೂಡಲ ಸಂಗಮ ದೇವಾ, ಕೂಡಲ ಸಂಗಮ ದೇವಾ, ದೇವಾ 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 ದೇವಾ.
ನಾವೆಲ್ಲ ಸಮಾನರು. ಅದಕ್ಕೆ ಈಗ ಆಧುನಿಕ ಯುಗದಲ್ಲಿ ಎಲ್ಲರೂ ಈವನ್ ಮುಸ್ಲಿಮ್ಸ್ ಕೂಡ ದೊಡ್ಡ ದೊಡ್ಡ ಪಂಡಿತರೆಲ್ಲ ಸಮೀಕರಿಸುತ್ತಾರೆ. ಬಸವಣ್ಣನ ಇದು ಹೇಳ್ಬಿಟ್ಟಿದ್ದಾನೆ, ಎಲ್ಲರೂ ಸಮಾನರು, ನಾವೆಲ್ಲ ಸಮಾನರು ಅಂತ. ಸೊ ಕಮ್ಯುನಿಸ್ಟ್ ಫಿಲಾಸಫಿನೂ ಅದೇ ಥರ ತಾನೆ, ಈಕ್ವಾಲಿಟಿ, ಎವ್ರಿಬಡಿ is equal, ಸಮಾನರು. ಸೊ ನಾವು ಹತ್ತಿರ ಇದೆ, ನಮಗೂ ಅವ್ರಿಗೂ ಭಾಳ ಹತ್ತಿರ ಇದೆ, ಕಮ್ಯುನಿಸಮ್ ಫಿಲಾಸಫಿಗೂ ನಮ್ಮ ಬಸವಣ್ಣನ ಫಿಲಾಸಫಿಗೂ ಹತ್ತಿರ ಇದೆ ಅಂತ ಹೇಳ್ಕೊತಾರೆ. ಸೊ ಇನ್ನೊಂದೇನು, ಭೃತ್ಯಾಚಾರವೆಂದರೆ ಒಬ್ಬ ವ್ಯಕ್ತಿ ಇಷ್ಟಲಿಂಗಧಾರಿಗಳಾದ ತನ್ನಂತೆ ಇತರ ಇಷ್ಟಲಿಂಗಧಾರಿಗಳಿಂದ ಸಮಾನತೆಯಿಂದ ಮೇಲು ಕೀಳು ಎಂಬ ಭಾವನೆಯನ್ನು ಇರಿಸಿಕೊಳ್ಳದೆ ಭಯಭಕ್ತಿಯಿಂದ ನಯವಿನಯದಿಂದ ಸಹೋದರಂತೆ ನಡೆದುಕೊಳ್ಳುವುದೇ ಆಗಿದೆ. ಹೀಗೇ ಇದರಲ್ಲಿ ಸ್ವಲ್ಪ ಇಸ್ಲಾಮಿನ ಪ್ರಭಾವ ಇದೆ ಅಂತ ಹೇಳ್ಬೋದು. ಅವರು ಆಗ 12ನೇ ಶತಮಾನದಲ್ಲಿ ಇಸ್ಲಾಮಲ್ಲಿ ಬಂದಿರಲಿಲ್ಲ, ಆದರೂ ಇದೊಂದು ಹೊಸ ರೀತಿಯಲ್ಲಿ ಅಂದರೆ ಕಮ್ಯುನಿಟಿ ಫೀಲಿಂಗ್, ಯಾರು ವೀರಶೈವರು ಅಥವಾ ಲಿಂಗಾಯತರು ಅಥವಾ ಯಾರು ಬಸವಣ್ಣನ ಭಕ್ತರಾಗಿರ್ತಾರಲ್ಲೋ ಅವರೆಲ್ಲ ನಾವೆಲ್ಲ ಸಮಾನರು, ನಾವು ಒಂದೇ. ಇಸ್ಲಾಂನಲ್ಲಿ ಇದೆಯಲ್ಲ, ಮುಸ್ಲಿಂ ಅಂದರೆ ನಾವೆಲ್ಲ ಒಂದೇ, ಕೋಮ್ ಅಂತ ಅವ್ರು ಕರೀತಾರಲ್ಲ, ಅದು ಇವರು ತಂದ್ಬಿಟ್ಟಿದ್ದಾರೆ. ಇವರು ಹೇಳ್ತಾರೆ ಅದನ್ನೇ ಭೃತ್ಯಾಚಾರ, ನಾವೆಲ್ಲ ಒಬ್ಬರೇ, ನಾವೆಲ್ಲ ಒಂದೇ ಅನ್ನೋ ಥರ. ಸೊ ಇನ್ನೊಂದೇನು ಅಂದರೆ ಗಣಾಚಾರವೆಂದರೆ ಶಿವನ ಬಗ್ಗೆ ಅತ್ಯಂತ ಆಳವಾದ ನಿಷ್ಠೆ, ಆರಾಧನೆ, ಭಯ, ಭಕ್ತಿ, ನಂಬಿಕೆ ಇರಿಸಿಕೊಳ್ಳದೆ ಆಗಿದೆ. ಶಿವನಿಂದೇ ಮಾಡಿದರೆ ಅದು ಘೋರ ತಪ್ಪಾಗ್ತದೆ, ಅದು ಧರ್ಮ ಬಾಹಿರವಾಗ್ತದೆ, ಅದು ಪಾತಕವಾಗುತ್ತದೆ ಎಂದು ಆಚಾರವಿಸಿ ಅದಕ್ಕೆ ಗಣಾಚಾರ ಅಂತ ಹೆಸರು ನೀಡಿದೆ. ಇದೊಂದು ನಮ್ಮ ಇಸ್ಲಾಂ ಧರ್ಮಕ್ಕೆ ಸಮೀಪವಾಗಿದೆ ಇದು. ಅವರು ಹಾಗೆ ತಾನೇ, ನೀವು ಅದು ಬ್ಲಾಸ್ಫಮಿ ಅಂತ ಹೇಳ್ತಾರೆ ಅವರು. ನೀವು ಗುರುನಿಂದೆ ಮಾಡಬಾರ್ದು, ಅದು ದೇವ್ರ ನಿಂದೆ ಮಾಡೋಂಗೇ ಇಲ್ಲ, ಅದು ಬೈಯಂಗಿಲ್ಲ, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ, ಅಲ್ಲ ಬಗ್ಗೆ ಏನಾದ್ರು ಮಾತಾಡ್ಬಿಟ್ರೆ ಮುಗ್ದೋಯ್ತು ಅಂತ ಕತ್ತರಿಸಿ ಹೊಡೆದೇ ಆಗ್ಬಿಡ್ತಾರೆ ಅವರು. ಸೊ ಇದರಲ್ಲೂ ಹಾಗೇನೆ, ಇವರು ಅದೇ ಹೇಳ್ತಾರೆ, ಏನು ಮಾತಾಡಬಾರ್ದು ಯಾವುದೇ ಶಿವನ ಬಗ್ಗೆ, ದೇವ್ರ ಬಗ್ಗೆ. ಶಿವ ಅಂದರೆ ಅವರಿಗೆ ದೇವರು, ಆ ಶಿವನ ಬಗ್ಗೆ ಏನಾದರೂ ಅಪಚಾರ ಅದೇನಾದ್ರು ಬೈಯೋದಕ್ಕೆ ಏನು ಮಾಡಿದ್ರೆ ನಿನಗೆ ಬಲಿ ಹಾಕ್ಬಿಡ್ತೀವಿ, ನಿಮಗೆ ಕೊಲೆನೇ ಮಾಡಿಬಿಡ್ತೀವಿ. ಆ ಥರ ಒಂದು ಭಾವನೆ, ಆ ಥರ ಒಂದು ಆಚಾರ ಇಟ್ಕೊಂಡ್ಬಿಟ್ಟಿದ್ದಾರೆ ಅವರು. ಸೊ ಇನ್ನೂ ಏನೇನೋ ಆಚಾರಗಳಿದೆ ಅಂತೆ, ಆದರೆ ಇದು ಪಂಚಾಚಾರ ನಾನು ಇದು ಹೇಳಿದ್ದೀನಿ. ಈ ಆಚಾರ ಎಷ್ಟು ಮಟ್ಟಿಗೆ ಪಾಲಿಸ್ಕೊಂಡು ಬಂದಿರ ಅನ್ನೋದು ಭಾಳ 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 ಆಶಯ. ಇನ್ನೂ ತುಂಬ ಇದೆ ಹೇಳೋದಾದರೆ. ಅವರಲ್ಲಿ ಅಷ್ಟಾವರಣ ಅಂತ ಬೇರೆ ಒಂದು ಆಚರಣೆ ಇದೆ. ಆ ಆಧ್ಯಾತ್ಮಿಕ ಅಳವಡಿಕೆ ಮತ್ತು ಮೋಕ್ಷ ಸಂಪಾದನೆಗೆ ಅಷ್ಟಾವರಣ ಪದ್ಧತಿ ಆಚರಣೆ ತರಲಾಗಿದೆ ಅಂತ ಹೇಳ್ತಾರೆ. ಅಷ್ಟಾವರಣದ ಬಗ್ಗೆ ನಾನು ಸ್ವಲ್ಪ ಮಾತಾಡ್ಬಿಡ್ತೀನಿ ಅಂತ ಹೇಳ್ತೀನಿ. ಅಷ್ಟಾವರಣ ಅಂದರೆ ಅದು 8, ಅಷ್ಟ ಅಂದರೆ 8, 8 ಬಗೆಯ ಪದ್ಧತಿಗಳನ್ನ ಆಚರಿಸ್ತಾರೆ ಅವರು. ಅದ್ರಲ್ಲಿ ಏನಂದರೆ ಅವು ಗುರು, ಲಿಂಗ, ಜಂಗಮ, ಪಾದೋದಕ, ಪ್ರಸಾದ, ಭಸ್ಮ, ರುದ್ರಾಕ್ಷ ಅಂತ ಮಂತ್ರಗಳು. ಸೊ ಇದು ಇನ್ನೊಂದು ಷಟ್ ಸ್ಥಳ ಅಂತ ಹೇಳ್ತಾರೆ. ಭಕ್ತ ಸ್ಥಳ, ಮಹೇಶ ಸ್ಥಳ, ಪ್ರಸಾದ ಸ್ಥಳ, ಪ್ರಾಣಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ. ಇದೊಂದು ಷಟ್ ಸ್ಥಳ ಯೋಗ ಎಂದು ಕರೆಯಲಾಗಿದೆ. ಸೊ ಮಹಾವೀರ ಕರ್ಮದಲ್ಲಿ ನಂಬಿಕೆ ಇರಿಸಿ ಅದು ಆತ್ಮವನ್ನು ಆವರಿಸಿಕೊಳ್ಳುತ್ತದೆ. ಅದರಿಂದಾಗಿ ಹಲವಾರು ಕರ್ಮ ಪಡೆಯೋಕ್ಕೆ ಬರುತ್ತದೆ. ಪ್ರತಿ ಜನ್ಮದಲ್ಲೂ ಆತ್ಮ ಪರಿಪರಿಯಾಗಿ ಕರ್ಮದಿಂದ ಆವರಿಸಿ ಅದನ್ನು ಬಿಡಿಸಿಕೊಳ್ಳಬೇಕಾದರೆ ಜಿನಧರ್ಮ ಬೋಧಿಸೋ ತರಹ ಹಲವಾರು ವಿಧಿವಿಧಾನಗಳನ್ನು ಆಚರಿಸಬೇಕಾದ್ರೆ ಇದನ್ನೇ ನಮ್ಮ ಬಸವಣ್ಣವರು ಕೂಡ ಹೇಳ್ಬಿಟ್ಟಿದ್ದಾರೆ. ಅವರ ವಚನದಲ್ಲಿ ಜನ್ಮ ಜನ್ಮಾಂತರಗಳಲ್ಲಿ ಆತ್ಮವನ್ನು ಆವರಿಸಿದ ಕರ್ಮವನ್ನು ತ್ಯಜಿಸಿ ಸಾಕ್ಷಾತ್ಕಾರ ಪಡೆಯಲು ವಿಧಿವಿಧಾನ ಆಚರಿಸಬೇಕಾಗ್ತದೆ ಅಂಥೇಳಿ ಇದೆಲ್ಲ ಆಚಾರಗಳನ್ನೆಲ್ಲ ಹೇಳ್ಬಿಟ್ಟಿದ್ದಾರೆ, ಪದ್ಧತಿಗಳನ್ನೆಲ್ಲ ಹಾಕ್ಬಿಟ್ಟಿದ್ದಾರೆ. ಅಷ್ಟಾವರಣ ಸ್ಥಳ ಇಂಥದ್ದೆಲ್ಲ ಹೇಳ್ಬಿಟ್ಟಿದ್ದಾರೆ. ಸೊ ಭಾಳ ಆಶ್ಚರ್ಯ ಸಂಗತಿ ಅಂತ ಹೇಳ್ಬೋದು. ನಾವು ಕಂಪ್ಯಾರಿಸನ್ ಮಾಡಬಾರ್ದು ಅಂತಾರೆ, ಆದರೆ ಕಂಪೇರ್ ಮಾಡ್ತಾ ಹೋದರೆ ಎಷ್ಟೊಂದು ಸಾಮ್ಯತೆ ಇದೆ ಅಂತ ಗೊತ್ತಾಗ್ತದೆ. ಅವರು ಬಸವಣ್ಣವ್ರ ವಚನಗಳನ್ನ ನಾವು ಓದುವಾಗ ಅದು ಎಲ್ಲ ಧರ್ಮಗಳ ನಾವು ನೋಡ್ತೀವಿ, ಅದರಲ್ಲಿ ಕಾಣಿಸ್ತೀವಿ, ಅದೆಲ್ಲ ಕುರುಹು ಇದ್ದೇ ಇದೆ. ಸೊ ಅವರು ಪಂಡಿತರೇ ಆಗಿದ್ದರು ಅನ್ಸುತ್ತೆ ಆವಾಗ, ಎಲ್ಲ ಧರ್ಮನೂ ಅವರು ತಿಳ್ಕೊಂಡಿದ್ರು ಅಂತಲೂ ಆಗ್ತದೆ. ಅದು ಒಂದು ಭಾಳ ತುಂಬಾ ಚೆನ್ನಾಗಿದೆ. ಅಹಿಂಸಾ ಪರಮೋ ಧರ್ಮ ಅಂತ ಜಿನ್ನದ ಹೇಳ್ದಂಗೆ ಇವರು ಕೂಡ ನೋಡು, ಕೊಲ್ಲುವನೇ ಮಾದಿಗ, ಹೊಲಸು ತಿಂದವನೇ ಹೊಲೆಯ, ಕುಲವೇನೋ ಅವರಿಂದ ಕುಲವೇನೋ, ಸಕಲ ಜೀವಾತ್ಮರಿಗೆ ಲೇಸನ ಬಯಸುವ ನಮ್ಮ ಕೂಡಲ ಸಂಘ ಶರಣರೇ ಕುಲಜನರು ಅಂತ ಹೇಳ್ಬಿಟ್ಟಿದ್ದಾರೆ. ಸೊ ಇಲ್ಲಿಗೆ ನಾನು ಇಂದಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೇನೆ.
ಬಸವಣ್ಣನವರ ವಚನಗಳು ಮತ್ತು ಅವರ ವಿಚಾರಧಾರೆಯ ಬಗ್ಗೆ ಮತ್ತಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ಖ್ಯಾತ ಲೇಖಕ ಆಗುಂಬೆ ಎಸ್ ನಟರಾಜರವರಿಂದ ತಿಳಿಯೋಣ. ಕುತೂಹಲಕಾರಿಯಾದ ಸಂಚಿಕೆಯನ್ನು ತಪ್ಪದೇ ವೀಕ್ಷಿಸಿ.
ಮುಂದಿನ ಸಂಚಿಕೆಯಲ್ಲಿ basavanna ಮತ್ತು ಅದ್ವೈತ, ಹಿಂದೂ ಧರ್ಮದ ಫೇಮಸ್ ಭಾಳ ಪ್ರಸಿದ್ಧ ಒಂದು ತತ್ವಶಾಸ್ತ್ರ ಇದೆಯಲ್ಲ ಅದ್ವೈತ, ಆ ಅದ್ವೈತ ಪದ್ಧತಿ, ಅದ್ವೈತ ಶಾಸ್ತ್ರ, ಅದ್ವೈತ ಸಿದ್ಧಾಂತನ ಹೇಗೆ ಅವರು ಅವರ ಒಂದು ವಚನಗಳಲ್ಲಿ ಅಳವಡಿಸ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ಸೊ ಇಲ್ಲಿವರೆಗೆ ನನ್ನ ಮಾತು ಕೇಳಿದ್ದಕ್ಕೆ ನಿಮ್ಮೆಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಕೂಡಲ ಸಂಗಮ ದೇವಾ, ನಿಮ್ಮಿಂದ ಅಧಿಕ ನೆನೆಸುವನಯ್ಯ ನಯ್ಯ, ಭಕ್ತ ನೆನೆಸುವನಯ್ಯ, ಮೆಲ್ಲ ಮೆಲ್ಲನೆ ಮೆಲ್ಲ ಮೆಲ್ಲನೆ.